Hi guys, welcome back to Manjula Sanjay YouTube channel. ಇದು ನನ್ನ ಬುಧವಾರದ ವ್ಲಾಗು. ಸೊ ಬುಧವಾರ ಆದ್ದರಿಂದ ಸೊ ಯೂಶಲಿ ಬೆಳಗ್ಗೆ ಎದ್ದು ನೀಟಾಗಿ ಬಾಗಿಲು ತೊಳೆದು ರಂಗೋಲಿ ಬಿಡೋದು ನನ್ನ ಒಂದು ಡೈಲಿ ರೊಟೀನು. ಸೊ ಹಾಗಾಗಿ ಇವತ್ತು ಕೂಡ ಬೆಳಗ್ಗೆ ಬೇಗ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ಅದ್ರ ಜೊತೆಗೆ ಸೊ ಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ, ಹಾಗಾಗಿ ಕಿಟಕಿ ಎಲ್ಲ ನೀಟಾಗಿ ಸೋಪಾಗಿ ತೊಳೆಯೋಣ ಅಂಥೇಳಿ ಪೂರ್ತಿ ಕಿಟಕಿನ ಸೋಪಾಗಿ ತೊಳಿತಾ ಇದ್ದೀನಿ. ಜೊತೆಗೆ ಹೊರ್ಗಡೆಯಿಂದ ಗ್ಲಾಸೆಲ್ಲ ತೊಳಿಬೇಕಿತ್ತು ಅಂಥೇಳಿ ಹೊರಗಡೆ ಪೂರ್ತಿ ಪೈಪಾಕೆಲ್ಲ ತೊಳೆದಿದ್ದಾಯಿತು. ಇನ್ನು ಕಿಟಕಿ ಎಲ್ಲ ತೊಳೆದು ಒರೆಸಿದ ಮೇಲೆ ಸ್ವಲ್ಪ ಹೂವಿತ್ತು ಕಟ್ಟೋಣ ಅಂಥೇಳಿ ಪೂರ್ತಿ ಕುತ್ಕೊಂಡು ಕಟ್ತಾಯಿದ್ದೀನಿ. ಇದು ಮಲ್ಲಿಗೆ ಹೂವು. ಸೊ ಆಲ್ರೆಡಿ ಎಲ್ಲ ತುಂಬ ಹರಳೋಗಿದೆ, ಹಾಗಾಗಿ ಬೇಗ ಫಸ್ಟ್ ಇದನ್ನೇ ಕಟ್ಟೋಣ ಅಂಥೇಳಿ ಇದನ್ನೇ ಕಟ್ಟಿದೆ. ಇನ್ನು ಮನೇಲೇ ಅದಕ್ಕೆ ಸ ಬೇಕಾದಂಥ ಸೊಪ್ಪು, ಪನ್ನೀರ್ ಎಲೆ ಮನೆಯಲ್ಲೇ ಇತ್ತು, ಅದನ್ನೇ ಗಿಡದಲ್ಲೇ ಕಿತ್ಕೊಂಡು ಮಿಕ್ಸ್ ಮಾಡಿ ನೀಟಾಗಿ ಕಟ್ಟಿದೆ. ಸೊ ಪನ್ನೀರಲ್ಲೇ ಕನಕಾಂಬರ ಹಾಕಿದ್ರೆ ಮಲ್ಲಿಗೆ ಹೂವು ಮುಟ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಏನಾದ್ರ ಜೊತೆಗೆ ಸ್ವಲ್ಪ ಕಾಕಡ ಹೂವು ಇತ್ತು. ಸೊ ಇನ್ನೇನು ಟೈಮ್ ಇತ್ತಲ್ಲ ಅಂತೇಳಿ ಅದನ್ನು ಕಟ್ಟೋಣ ಅಂತೇಳಿ ಕಟ್ಟಿ ಎತ್ತಿ ಇಟ್ಟೆ. ಇನ್ನು ಇದೆಲ್ಲ ಕಟ್ಟೋಷ್ಟರಲ್ಲಿ ತಿಂಡಿ ರೆಡಿಯಾಗಿತ್ತು. ತಿಂಡಿ ಬಂದು ಸಿಂಪಲ್ಲಾಗಿ ಅವಲಕ್ಕಿ ಉಪ್ಪಿಟ್ಟು. ಏನಾದರೂ ಒಂದು ಡೈಲಿ ತಿಂಡಿ ಇರಲೇಬೇಕಲ್ಲ, ಸೊ ಹಾಗಾಗಿ ಸಿಂಪಲ್ಲಾಗಿ ಒಂದು ಪ್ಲೈನಲ್ಲಿ ಅವಲಕ್ಕಿ ಉಪ್ಪಿಟ್ಟು ರೆಡಿಯಾಗಿರುವಂಥದ್ದು. ಇನ್ನು ಅವಲಕ್ಕಿ ಉಪ್ಪಿಟ್ಟು ತಿಂಡಿ ತಿಂದು ಇನ್ನು ಇವತ್ತು ಸಂಜೆ ನಾನೊಂದು ರಿಸೆಪ್ಷನ್ಗೆ ಹೋಗಬೇಕಿತ್ತು, ಹಾಗಾಗಿ ಸ್ವಲ್ಪ ಫೇಸ್ ಪ್ಯಾಕು ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಅರಿಶಿನ, ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ, ಅರ್ಧ ಸ್ಪೂನು ಕಾಫಿ ಪುಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹನಿ ಇದ್ದರೂ ಕೂಡ ಹಾಕೋಬೋದು, ಇಲ್ಲ ಆಲೋವೆರಾ ಜೆಲ್ ಇದ್ದರೂ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಏಕೆಂದರೆ ಈಗ ಸ್ವಲ್ಪ ಎಲ್ಲ ಬಿಸಿಲಿದೆ, ಮಾರ್ನಿಂಗ್ ಟೈಮೇ ತುಂಬ ಬಿಸಿಲಿರುತ್ತೆ. ಸೊ ಹಾಗಾಗಿ ಮುಖ, ಕತ್ತು, ಸೊ ಕೈ ಎಲ್ಲ ಸುಮ್ಮನೆ ನನಗೆ ತುಂಬ ಟ್ಯಾನ್ ಆಗಿದೆ. ಸೊ ಹಾಗಾಗಿ ಹಚ್ಕೊಳ್ಳೋಣ ಅಂತೇಳಿ ಹಚ್ತಾಯಿದ್ದೀನಿ. ನೋಡಿ, ಈ ಥರ ಅದು ಪೇಸ್ಟ್ ಆಗುತ್ತೆ. ಸ್ವಲ್ಪ ಗಟ್ಟಿ ಇದ್ದರೆ ಇನ್ನೂ ಒಳ್ಳೆಯದು, ನೀಟಾಗಿ ಎಲ್ಲ ಕಡೆ ಹಚ್ಬೋದು ಅಂತೇಳಿ ನಾನು ಫೇಸಿಂದನೂ ಇದನ್ನು ಹಚ್ತಾ ಇದ್ದೀನಿ. ಸೊ ಫುಲ್ಲು ಫೇಸಿಂದನೂ ಹಚ್ಚೋದ್ರಿಂದ ಸೊ ಫುಲ್ ಟ್ಯಾನ್ ಆಗಿರೋದೆಲ್ಲ ನನಗೆ ರಿಮೂವ್ ಆಗುತ್ತೆ. ಸೊ ಇದೆಲ್ಲ ಜೊತೆಗೇ ನಾವು ಹನಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಇದಕ್ಕಿಂತ ಮುಂಚೆನೇ ಸ್ಕ್ರಬ್ ಮಾಡ್ಬೋದು ನಾವು, ಟೊಮೆಟೊ ಮತ್ತು ಸಕ್ಕರೆನ ಯೂಸ್ ಮಾಡಿಕೊಂಡು, ಅದು ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇನ್ನು ಎಲ್ಲ ಪೂರ್ತಿ ಫೇಸ್ ಪ್ಯಾಕ್ ಹಾಕ್ಕೊಂಡು ಸ್ನಾನ ಮಾಡಿ ಮನೆಯೆಲ್ಲ ಕೆಲಸ ಮುಗಿಸಿ ಸಿಂಪಲ್ಲಾಗಿ ದೇವ್ರ ಪೂಜೆನೂ ಆಯಿತು. ಪೂಜೆ ಎಲ್ಲ ಮುಗಿಸಿದ್ಮೇಲೆ ಇನ್ನು ನಾನು ಆಫೀಸ್ಗೆ ಹೋಗಬೇಕಿತ್ತು. ಇನ್ನು ಇವತ್ತಿಂದ ಹೊಸ ಬ್ಯಾಚ್ ಬೇರೆ ಸ್ಟಾರ್ಟ್ ಆಗ್ತಾಯಿದೆ, ನಮ್ಮ ಒಂದು ರೆಗ್ಯುಲರ್ ಬ್ಯಾಚು. ಸೊ ಅದಕ್ಕೆ ಎಲ್ಲರಿಗೂ ಫಾಲೋಅಪ್ ಮಾಡಬೇಕಿತ್ತು ಅಂಥೇಳಿ ಮನೇಲೇ ಕುತ್ಕೊಂಡು ಫಾಲೋಅಪ್ ಮಾಡಿಕೊಂಡು ಅಲ್ಲಿಂದ ಆಫೀಸಿಗೆ ಬಂದೆ. ಇನ್ನು ಆಫೀಸಿಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಏಳೆಂಟು ಜನ ಬಂದಿದ್ದರು. ಇನ್ನು ಬರಬೇಕಿತ್ತು. ಸೊ ವೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಈ ಸಲ ಇನ್ನು ಜಾಸ್ತಿ ಜನ ಬರಲ್ಲ ಅಂತ ಅನಿಸುತ್ತೆ. ನನಗೆ ಗೊತ್ತಿರೋಂಗೆ ಒಂದು ಹದಿನೈದು ಹದಿನಾರು ಜನ ಬಂದರೂ ಸಾಕು.
ಸೊ ನಮಗೆ ಗೊತ್ತಿರೋರು, ನಮಗೆ ಬೇಕಾದವರೆಲ್ಲ ಬಂದಿದ್ದಾರೆ. ಸೊ ಹಾಗಾಗಿ ಇನ್ನು ಕ್ಲಾಸ್ ಸ್ಟಾರ್ಟ್ ಮಾಡಿದ್ರು. ಇನ್ನು ಕಾಫಿ ಟೀ ಎಲ್ಲ ಅಲ್ಲೇ ಆಯಿತು. ಮಧ್ಯಾಹ್ನ ಊಟನೂ ಕೂಡ ಮೆಸ್ಸಿಂದ ಒಳ್ಳೆ ಊಟ ಬಂತು. ಸಿಂಪಲಾಗಿ ಎಲ್ಲರೂ ಅಲ್ಲೇ ಊಟ ಮಾಡಿದ್ರು. ಸೊ ಎಲ್ಲರೂ ಕೂಡ ಹ್ಯಾಪಿಯಾಗಿದ್ದರು. ಎಲ್ರಿಗೂ ಕೂಡ ಟ್ರೈನಿಂಗ್ ಇಷ್ಟ ಆಗಿದೆ ಅಂತ ಹೇಳ್ತಾಯಿದ್ರು. ಇನ್ನು ಊಟ ಬಂದು ಚಪಾತಿ, ಪಲ್ಯ, ಬೀನಿಸ್ ಪಲ್ಯ, ಚಟ್ನಿ, ಬಿಸಿ ಬಿಸಿ ರೈಸು, ಅದ್ರ ಜೊತೆಗೆ ಬಸ್ಸಾರು. ಆ್ಯಕ್ಚುಲಿ ಇವತ್ತು ಸ್ಪೆಷಲ್ ಸಾರು ಅಂದರೆ ಬಸ್ಸಾರು. ಇನ್ನು ಮಜ್ಜಿಗೆ, ರಸಮು, ಉಪ್ಪಿನಕಾಯಿ, ಉಪ್ಪು ಕೊಟ್ಟಿದ್ದಾರೆ. ಇನ್ನು ಸಿಂಪಲ್ಲಾಗಿ ಮಧ್ಯಾಹ್ನ ಊಟ ನಾನು ಕೂಡ ಇಲ್ಲೇ ಮಾಡೋಣ ಅಂತೇಳಿ ಇಲ್ಲೇ ಮಾಡಿದೆ. ಇನ್ನು ಟ್ರೈನಿಂಗ್ ಕ್ಲಾಸೆಲ್ಲ ಮುಗಿಸ್ಕೊಂಡು ಇನ್ನು ಹೊರಡೋಣ ಅಂತೇಳಿ ನಾನು ಹೊರಟೆ. ಏಕೆಂದರೆ ಇನ್ನು ಸಂಜೆ ನಾನು ಒಂದು ರಿಸೆಪ್ಷನ್ಗೆ ಹೋಗಬೇಕಿತ್ತು. ಇನ್ನು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ರಿಸೆಪ್ಷನ್ಗೆ ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಇನ್ನು ರಿಸೆಪ್ಷನ್ಗೆ ಸ್ಯಾರಿ ಬೆಸ್ಟು ಅಂತೇಳಿ ಸ್ಯಾರಿ ತೊಗೋತಾ ಇದ್ದೀನಿ. ನನ್ನ ಜೊತೆಗೆ ನನ್ನ ಮಗಳು, ಅವಳು ಸಿಂಪಲ್ಲಾಗಿ ಅವಳೊಂದು ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ನಿಂತ್ಕೊಂಡ್ಳು. ಇನ್ನು ನಾನು ಕೂಡ ಸಿಂಪಲ್ಲಾಗಿ ನೀಟಾಗಿ ಪಿನ್ ಮಾಡೋಣ ಅಂತೇಳಿ ಸ್ಯಾರಿನ ಪಿನ್ ಮಾಡಿದೆ. ಸಿಂಗಲ್ ಪಿನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ ಫಸ್ಟು, ಬಟ್ ತುಂಬ ಸೆಕೆ ಇದೆ, ಕ್ಯಾರಿ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ ಅಂತೇಳಿ ಸೊ ಫುಲ್ ಪಿನ್ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಕಾರಲ್ಲಿ ಹೊರಡೋಣ ಅಂತೇಳಿ ನಾವು ಪೂರ್ತಿ ಎಲ್ಲರೂ ಕಾರಲ್ಲಿ ಹೊರಟ್ವಿ. ಸೊ ಮದುವೆ ಬಂದು ಸೆಕ್ಟ್ರಾ ಒಂದು ಚೌಟ್ರಿಲಿ ಇರುವಂಥದ್ದು. ಇದೇ ಚೌಟ್ರಿ ಇಲ್ಲಿ ಸುಮಾರು ಮದುವೆಗಳಾಗಿದೆ, ಸುಮಾರು ಸಲ ಇಲ್ಲಿಗೆ ಬಂದಿದ್ದೀವಿ. ಇನ್ನು ನೋಡಿದ ಈಶ್ವರ ಪೆಟ್ರೋಲ್ ಬಂಕಲ್ಲಿ ಲಾಸ್ಟ್ ಟೈಮ್ ನಾವು ಲಿಂಗದ್ದು ಎಲ್ಲ ಶಿವರಾತ್ರಿ ಹಬ್ಬ ಪ್ರಯುಕ್ತ ಮಾಡಿದರು. ಸೊ ಎಲ್ಲ ನೀಟಾಗಿ ತೆಗೆದುಬಿಟ್ಟಿದ್ದಾರೆ, ಬಟ್ ತುಂಬ ಚೆನ್ನಾಗಿತ್ತು ಅಂತ ಎಲ್ಲರೂ ಹೇಳ್ತಾಯಿದ್ರು. ಇನ್ನು ನೈಟ್ ಆದ್ದರಿಂದ ಸ್ವಲ್ಪ ಈ ರೋಡು ರಶ್ ಇರುತ್ತೆ, ಹಾಗಾಗಿ ನಿಧಾನಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ಇದು ಎರಡು ಚೌಟ್ರಿಗಳು ಪಕ್ಕ ಪಕ್ಕನೇ ಇದೆ. ಬಂದು ಯಶಸ್ವಿನಿ ಚೌಟ್ರಿ, ಅದಾದಮೇಲೆ ಸೆಕ್ಟ್ರಾ ಚೌಟ್ರಿ. ಪಕ್ಕ ಪಕ್ಕನೇ ಇರೋದ್ರಿಂದ ರಶ್ ಅಂತೂ ಇದ್ದೇ ಇರುತ್ತೆ. ಇನ್ನು ಪಾರ್ಕಿಂಗಿಗೆಲ್ಲನೂ ಒಳಗಡೆ ನೀಟಾಗಿ ಜಾಗ ಮಾಡಿದ್ದಾರೆ. ಸೊ ಈ ಒಂದು ಸೆಕ್ಟ್ರಾ ಚೌಟ್ರಿ ಒಳಗೇ ಸುಮಾರು ಲಾಸ್ಟ್ ಟೈಮು ನಾನು ಎಂಗೇಜ್ಮೆಂಟ್ಗೂ ಇಲ್ಲೇ ಬಂದಿದ್ದೆ. ಸುಮಾರು ಮದುವೆಗಳನ್ನ ಅಟೆಂಡ್ ಮಾಡಿದ್ದೀವಿ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಅವರ ಮದುವೆ ಕೂಡ ಇಲ್ಲೇ ಆಗಿದ್ದು. ಇಲ್ಲಿ ಆ್ಯಕ್ಚುಲಿ ಎರಡು ಚೌಟ್ರಿ ಇದ್ದರೆ ಆಪೋಸಿಟ್ಟು ಆಪೋಸಿಟ್ಟು. ಸೊ ನೇಮು ನೆನಪಿದ್ದವರು ನೋಡಿಕೊಂಡು ಹೋಗ್ಬೋದು, ಇಲ್ಲಾಂದರೆ ಇಲ್ಲಿ ಬಂದವರಿಗೆ ಹಾಗೆ ಕನ್ಫ್ಯೂಷನ್ ಆಗುತ್ತೆ. ನನಗಂತೂ ಈ ಚೌಟ್ರಿ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಅದರಲ್ಲೂ ಪಾರ್ಕಿಂಗಿಗಂತೂ ಚೆನ್ನಾಗಿ ಜಾಗ ಬಿಟ್ಟಿದ್ದಾರೆ. ಅಂದರೆ ಫೋರ್ ವೀಲರ್ಗೆ ಒಂದು ಕಡೆ, ಟೂ ವೀಲರ್ಗೆ ಒಂದು ಕಡೆ, ಸೊ ಆ ಥರ ಸಪ್ ಸಪ್ರೇಟಾಗಿ ಮಾಡಿದ್ದಾರೆ. ಇನ್ನು ಹೆಸರು ಬಂದು ರಕ್ಷಿತ್ ರಕ್ಷಿತಾ ಮತ್ತು ಪುನೀತ್ ಅಂತೇಳಿ. ಡೆಕೋರೇಷನ್ನು ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿದೆ. ಇನ್ನು ಫುಲ್ಲು ಫ್ಯಾಮಿಲಿ, ಇದೆಲ್ಲ ರೂಮ್ಸು ಹೊರ್ಗಡೆ ಹೊರಗಡೆಯಿಂದ ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ತುಂಬ ದೊಡ್ಡ ಪ್ಲೇಸು, ವಿಶಾಲವಾಗಿದೆ, ಚೆನ್ನಾಗಿದೆ. ನನಗಂತೂ ಸಖತ್ತು ಇಷ್ಟ ಆಯಿತು ಚೌಟ್ರಿ. ಆಲ್ರೆಡಿ ಬಫೆ ಇದೆ ಅನಿಸುತ್ತೆ, ಸೊ ಆಲ್ರೆಡಿ ಎಲ್ಲ ಊಟನೇ ಮಾಡ್ತಾಯಿದ್ದಾರೆ.
ಸೊ ನಾವು ಫಸ್ಟು ಎಲ್ಲರೂ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಎಲ್ಲರೂ ಬಂದರು. ಫಸ್ಟು ನಾವು ಕಾರಲ್ಲಿ ಬಂದು ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಹೋದರು. ಇನ್ನು ಅಲ್ಲಿ ಬಂದು ನೋಡಿದೆ, ಇನ್ನು ಫಸ್ಟು ಎಂಟ್ರೆನ್ಸಲ್ಲೇ ಎಲ್ಲರಿಗೂ ಜ್ಯೂಸು ಜೊತೆಗೆ ಸ್ನ್ಯಾಕ್ಸ್ ಕೊಡ್ತಾಯಿದ್ರು. ಜ್ಯೂಸ್ ಅಂತೂ ಚೆನ್ನಾಗಿತ್ತು, ಜೊತೆಗೆ ಸ್ನ್ಯಾಕ್ಸು ಕೂಡ ಚೆನ್ನಾಗಿತ್ತು. ವೆಜಿಟೇಬಲ್ಲು I think ಚೆನ್ನಾಗಿತ್ತು ಅದೊಂಥರ. ತಿನ್ಕೊಂಡು ಇನ್ನು ಒಳಗಡೆ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ಇಬ್ಬರು ಮೂರು ಜನ ಬರೋರಿದ್ದರು, ಅವ್ರನ್ನ ವೇಟ್ ಮಾಡ್ತಾ ಅಲ್ಲೇ ನಿಂತಿದ್ವಿ. ಇನ್ನು ವೆಲ್ಕಮಿಂಗಲ್ಲಿ ಸೊ ಗಣೇಶ ಇಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು, ದೊಡ್ಡ ಗಣೇಶ ಚೆನ್ನಾಗಿತ್ತು. ಇನ್ನು ನಮ್ಮ ವೇಟ್ ಮಾಡೋರೆಲ್ಲರೂ ಬಂದರು. ಕೆಲವರು ಟೂ ವೀಲರ್ಸಲ್ಲಿ ಬಂದರು. ಸೊ ನನ್ನ ಮಗಳು ಕೂಡ ಟೂ ವೀಲರಲ್ಲೇ ಬಂದಳು, ಹಾಗಾಗಿ ಅವಳನ್ನ ಕೂಡ ವೇಟ್ ಮಾಡ್ತಿದ್ದೆ. ಇನ್ನು ಎಲ್ಲರೂ ಬಂದಮೇಲೆ ಒಟ್ಟಿಗೆ ಒಳಗಡೆ ಹೋಗೋಣ ಅಂತೇಳಿ, ಸರಿ ಅಂತೇಳಿ ಇನ್ನು ಎಲ್ಲರೂ ಬಂದ್ರಲ್ಲ, ಇನ್ನು ಒಟ್ಟಿಗೆ ಒಳಗಡೆ ಹೋಗೋಣ ಅಂತೇಳಿ ಬಂದ್ವಿ. ಸೊ ಎಂಟ್ರೆನ್ಸಲ್ಲಿ ಎಲ್ಲರೂ ಮಾತಾಡಿಸ್ಕೊಂಡು ಒಳಗಡೆ ಬಂದ್ವಿ. ಒಳಗಡೆ ಬರ್ತಿದ್ದಂಗೆ ಫುಲ್ಲು ಚಿಲ್ಡ್ ಅನಿಸ್ತು, ಕೂಲಾಗಿತ್ತು. ಸೊ ಯಾಕೆಂದರೆ ಎಲ್ಲ ಕಡೆ ಕೂಲರ್ನ ಫಿಟ್ ಮಾಡಿದರು. ಫುಲ್ ಖುಷಿ ಆಯಿತು ಒಳಗಡೆ ಬರ್ತಿದ್ದಂಗೆ. ಯಾಕೆಂದರೆ ಹೊರಗಡೆ ತುಂಬಾ ಸೆಕೆ ಇತ್ತು, ಒಳಗಡೆ ಬಂದಮೇಲಂತೂ ಕೂಲಾಗಿ ಚೆನ್ನಾಗಿತ್ತು. ಆಲ್ರೆಡಿ ಎಲ್ಲ ರಿಸೆಪ್ಷನ್ಗೆ ನಿಲ್ಲಿಸಿದ್ರು. ಜನನೂ ತುಂಬ ಜನ ಬರ್ತಾ ಹೋಗ್ತಾ ಇದ್ದಾರೆ. ಬಟ್ ಇದು ಪ್ಲೇಸು ತುಂಬ ದೊಡ್ಡದಾಗಿರೋದ್ರಿಂದ ಸೊ ಅಷ್ಟೇನು ಕಂಜೆಸ್ಟೆಡ್ ಅಂತ ಅನಿಸಲ್ಲ, ಆರಾಮಾಗಿ ಇರ್ಬೋದು, ಆರಾಮಾಗಿ ಕೂತ್ಕೋಬೋದು. ಸೊ ನಾವು ಒಂದು ಹತ್ತು ನಿಮಿಷ ವೇಟ್ ಮಾಡಿ ಆಮೇಲೆ ಸ್ಟೇಜ್ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. ನೋಡಿ, ಎಲ್ಲ ಕಡೆ ಕೂಲರ್ನ ಇಟ್ಟಿದ್ದಾರೆ, ಹಾಗಾಗಿ ಕೂಲಾಗಿತ್ತು, ಚೆನ್ನಾಗಿತ್ತು. ಸೊ ಸೆಕೆ ಅಂತ ಎಲ್ಲೂ ಅನ್ನಿಸ್ಲಿಲ್ಲ. ಸೊ ಎಲ್ಲರೂ ಕೂತ್ಕೊಂಡು ಮಾತಾಡಿಸಿ, ಎಲ್ಲರನ್ನೂ ಮಾತಾಡಿಸ್ಕೊಂಡು ಒಂದು ಹತ್ತು ನಿಮಿಷ ಕೂರೋಣ ಅಂತೇಳಿ ಕೂತ್ಕೊಂಡ್ವಿ. ಇನ್ನು ಅಲ್ಲಂತೂ ಸ್ಟೇಜ್ ಮೇಲಂತೂ ಜನ ಕಡಿಮೆನೇ ಆಗ್ತಿರ್ಲಿಲ್ಲ, ಬರೋರು ಬರ್ತಾನೇ ಇದ್ದರು. ಇನ್ನು ನಾವು ಸುಮ್ಮನೆ ಕೂತ್ಕೊಳ್ಳೋದ್ರಿಂದ ಇನ್ನು ಲೇಟ್ ಆಗುತ್ತೆ, ಹೊರಟ್ಬಿಡೋಣ ಅಂದ್ಕೊಂಡು ಹೊರಟ್ವಿ. ಇನ್ನು ಸೊ ಎಲ್ಲರೂ ಹಾಗೆ ಅಂದರು, ಫಸ್ಟು ಸ್ಟೇಜ್ ಮೇಲೆ ಹೋಗಿ ಆಮೇಲೆ ಊಟಕ್ಕೆ ಹೋಗೋಣ ಅಂತೇಳಿ. ಈ ಸಲ ಇವರು ಊಟ ಎರಡು ಥರ ಮಾಡಿದ್ದಾರೆ, ಒಂದು ಬಫೆಟಲ್ಲೂ ಕೂಡ ಮಾಡಿದ್ದಾರೆ, ಒಂದು ಕೆಳಗಡೆ ಪಂಕ್ತಿ ಊಟ ಕೂಡ ಮಾಡಿದ್ದಾರೆ. ಸೊ ನಾವಂತೂ ಪಂಕ್ತಿ ಊಟ ಆದಷ್ಟು ಅವಾಯ್ಡ್ ಮಾಡ್ತೀನಿ, ಯಾಕೆಂದರೆ ಅದು ಎಲ್ಲ ಪೂರ್ತಿ ನಮಗೆ ತಿನ್ನೋದಕ್ಕಾಗಲ್ಲ ಅಂತೇಳಿ. ಬೊಫೆ ಆದರೆ ನಮಗೆ ನಮಗೇನು ಇಷ್ಟ ಆಗುತ್ತೆ ಅದನ್ನು ಮಾತ್ರ ಹಾಕೋಬೋದು ಅಂಥೇಳಿ. ಸೊ ಕೆಲವರು ಇಲ್ಲ ನಾವು ಪಂಕ್ತಿಗೆ ಹೋಗ್ತೀವಿ ಅಂದರು. ಸರಿ, ಅವರು ಹೋಗೋರೆಲ್ಲ ಹೋಗಲಿ ಅಂತೇಳಿ ನಾವು ಬೊಫೆಗೆ ಬಂದ್ವಿ. ಸೊ ಅವರೆಲ್ಲರ ಪಂಕ್ತಿಗೆ ಹೋದರು. ಇನ್ನು ಪೂರ್ತಿ ಈಗಲೇ ಇಷ್ಟು ರಶ್ ಇದೆ, ಇನ್ನು ವೇಟ್ ಮಾಡಿದ್ರೆ ಇನ್ನೂ ರಶ್ ಆಗಿಬಿಡುತ್ತೆ. ಎಲ್ಲ ಕಡೆ ಏನೇನು ಮೆನ್ಯೂ ಅಂತ ಕೂಡ ಅದ್ರದ್ದು ಮೆನ್ಯೂನು ಒಂದು ಪೂರ್ತಿ ಸ್ಲೈಡ್ ಇಟ್ಟಿದ್ದರು. ಅದ್ರ ಜೊತೆಗೆ ಕೆಲವರು ಕೈಯಲ್ಲೂ ಕೂಡ ಮೆನು ಕಾರ್ಡ್ ಕೂಡ ಕೊಡ್ತಾಯಿದ್ರು, ಏನೇನು ಮೆನ್ಯೂ ಇದೆ, ಸೊ ಇವತ್ತೇನಿದೆ, ನಾಳೆ ತಿಂಡಿಗೆ ಏನಿದೆ, ಮಧ್ಯಾಹ್ನಕ್ಕೆ ಏನಿದೆ ಅನ್ನೋದೆಲ್ಲ ಸುಮಾರು ಡೀಟೇಲ್ಸ್ ಎಲ್ಲ ಕೊಡ್ತಾಯಿದ್ರು.
ಎಲ್ಲ ಕಡೆ ಚೆನ್ನಾಗಿ ಮಾಡಿದ್ದಾರೆ. ಬಿಸಿ ಬಿಸಿ ದೋಸೆ, ಬಿಸಿ ಬಿಸಿ ರೋಟಿ ಎಲ್ಲ ಚೆನ್ನಾಗಿದೆ. ಸೊ ನಾನು ಫಸ್ಟು ಏನೇನಿದೆ ಅಂತ ನೋಡಿದೆ. ಸೊ ಸ್ವೀಟ್ಸ್ ಅಂತೂ ಯಾವುದೂ ಬೇಡ ಅನ್ನಿಸ್ತು. ಸ್ವೀಟ್ಸ್ ನಾನು ಯಾವುದೂ ಹಾಕಿಸ್ಕೊಳ್ಳಿಲ್ಲ. ಇದು ಮೂರು ನಾಲ್ಕು ಥರ ಸ್ವೀಟ್ಸ್ ಇತ್ತು. ಇನ್ನು ಅದಾದಮೇಲೆ ಸ್ಪೆಷಲ್ಲು ಎರಡು ಥರ, ಒಂದು ಕಾಂಗ್ರೆಸ್ದು, ಒಂದು ಕಾರ್ನದು ಕೋಸಂಬರಿ ಮಾಡಿದರು. ಸೊ ಚೆನ್ನಾಗಿದೆ, ಕಾರ್ನು ಚೆನ್ನಾಗಿತ್ತು ಅನ್ನಿಸ್ತು. ಸೊ ಅದನ್ನು ಹಾಕ್ಕೊಂಡು ಹಾಕಿಸ್ಕೊಂಡೆ. ಅದಾದಮೇಲೆ ನೆಕ್ಸ್ಟು ಇದು ಬಂದು ಮಶ್ರೂಮ್ ಪೆಪ್ಪರ್ ಡ್ರೈ, ನೋಡೋಕ್ಕಂತೂ ಸಖತ್ತಾಗಿದೆ. ಸೊ ಅದನ್ನು ಟ್ರೈ ಮಾಡೋಣ ಅಂದ್ಕೊಂಡೆ, ಅದನ್ನು ಹಾಕಿಸ್ಕೊಂಡೆ. ಇನ್ನು ಬೇರೆ ಏನು ಬೇಡ ಅಂತ ಅನ್ನಿಸ್ತು, ಇನ್ನೇನು ಹಾಕಿಸ್ಕೊಳ್ಳಿಲ್ಲ. ಇನ್ನು ಬಿಸಿ ಬಿಸಿ ದೋಸೆ, ಸಬ್ಬಕ್ಕಿ ಇಡ್ಲಿ ಬಿಸಿಯಾಗಿದ್ರಿಂದ ತಿನ್ಬೋದು ಅನ್ನಿಸ್ತು. ಇನ್ನು ಪನ್ನೀರ್ದು ಗೊಜ್ಜು ಚೆನ್ನಾಗಿತ್ತು. ಸಿಂಪಲ್ಲಾಗಿ ಊಟ ಆಯಿತು. ಇನ್ನು ಅನ್ನ ಸಾರು ಕಡೆ ಹೋಗಲೇ ಇಲ್ಲ, ಅಷ್ಟೇ ಸಾಕು ಅನ್ನಿಸ್ತು. ಇನ್ನು ಚಾಟ್ಸ್ ಕಡೆ ಬಂದ್ವಿ. ಇನ್ನು ಚಾಟ್ಸ್ ಬಂದು ಮಸಾಲೆ ಪುರಿ, ಪಾನಿಪುರಿ. ಈಗಂತೂ ಎಲ್ಲ ಕಡೆ ಬಂಗಾರಪೇಟೆ ಪಾನಿಪುರಿ, ಮಸಾಲೆ ಪುರಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಮದುವೆ ಮನೆಗಳಲ್ಲೂ ಕೂಡ ಹೆಚ್ಚು ಪಾನಿಪುರಿ, ಮಸಾಲೆ ಪುರಿನ ಮಾಡ್ತಾರೆ. ಸೊ ಪಾನಿಪುರಿ ತೊಗೊಂಡೆ ನಾನು, ಮಸಾಲೆ ಪುರಿ ಬೇಡ ಅಂತ. ಸೊ ಪಾನಿಪುರಿ ನನಗೊಂದು ಪ್ಲೇಟು, ನನ್ನ ಮಗಳಿಗೊಂದು ಪ್ಲೇಟು. ತುಂಬಾ ಚೆನ್ನಾಗಿತ್ತು ಎರಡೂ. ಸೊ ಇನ್ನು ತಿಂದ್ಕೊಂಡು ನೆಕ್ಸ್ಟು ಐಸ್ ಕ್ರೀಮ್ ತೊಗೊಳ್ಳೋಣ ಅಂದ್ಕೊಂಡು ಬಂದೆ. ಇಲ್ಲಂತೂ ತುಂಬಾ ರಶ್ಶು. ಒಂದು ಕಡೆ ಫ್ರೂಟ್ ಕಟ್ ಫ್ರೂಟ್ಸ್ಗಳು ಕೊಡ್ತಾಯಿದ್ರು, ಅದ್ರ ಜೊತೆಗೆ ಐಸ್ ಕ್ರೀಮ್ಸು. ಸೊ ನಿಂತು ನಿಂತು ಸಾಕಾಯಿತು, ತುಂಬ ರಶ್ ಆದರು. ಇನ್ನೇನು ಅಂತೇಳಿ ನಾನು ಕಟ್ ಫ್ರೂಟ್ಸು, ಸೊ ನನಗೆ ಯಾವ್ದು ಬೇಕು ಸೆಲೆಕ್ಟೆಡ್ ಅದನ್ನು ಮಾತ್ರ ತೊಗೊಂಡೆ. ಅದು ತೊಗೊಂಡು ತಿಂದಾದಮೇಲೆ ನೆಕ್ಸ್ಟ್ ಬಂದು ಬೀಡ ಇಸ್ಕೊಳ್ಳೋಣ ಅಂತ ಬಂದೆ. ಬೀಡ ಕೂಡ ತುಂಬಾ ಚೆನ್ನಾಗಿತ್ತು, ಫ್ರೆಶ್ಶಾಗಿ ಅಲ್ಲೇ ಮಾಡಿಕೊಡ್ತಾಯಿದ್ರು. ನೋಡಿ ಎಷ್ಟು ರಶ್ ಇದೆ ಕಟ್ ಫ್ರೂಟ್ಸ್ಗೆ ಮತ್ತು ಐಸ್ ಕ್ರೀಮ್. ಐಸ್ ಕ್ರೀಮ್ ಅಂತೂ ಬೇಸಿಗೆ ಆದ್ರಿಂದ ತುಂಬಾ ರಶ್ ಇತ್ತು. ಇನ್ನು ಅದಾದಮೇಲೆ ಮುಂದೆ ಬಂದರೆ ಪಾಪ್ಕಾರ್ನು, ಒಂದು ಪಾಪ್ಕಾರ್ನು ಚೆನ್ನಾಗಿತ್ತು. ಪಾಪ್ಕಾರ್ನು ಒಂದು ಫ್ಲೇವರ್, ಒಂದೇ ಫ್ಲೇವರಲ್ಲಿ ಎಲ್ರಿಗೂ ಕೊಡ್ತಾಯಿದ್ರು. ಅದಾದಮೇಲೆ ಕಾರ್ನು ಬಟರ್ ವಿತ್ ಪೆಪ್ಪರ್ ಸಾಲ್ಟ್ದು, ಅದು ಮಾತ್ರ ಸಖತ್ತಾಗಿತ್ತು, ಬಿಸಿ ಬಿಸಿಯಾಗಿ ಅಲ್ಲೇ ಕೊಡ್ತಾಯಿದ್ರು. ಸೊ ಅದು ಒಂದು ಕಪ್ ತೊಗೊಂಡು ಟೇಸ್ಟ್ ಮಾಡಿದ್ವಿ ಅಷ್ಟೇ, ಯಾಕೆಂದರೆ ಎಲ್ಲ ಊಟ ಆಗಿತ್ತು. ಸೊ ಮೊದಲೇ ನೋಡಿದರೆ ಸೊ ಬರೀ ಇದನ್ನೇ ತಿಂತಾಯಿದ್ವಿ. ಎಲ್ಲರದು ಊಟ ಮುಗಿಸ್ಕೊಂಡು ಆರಾಮಾಗಿ ಹೊರಗಡೆ ಬಂದ್ವಿ. ಸಖತ್ತಾಗಿತ್ತು, ಫುಲ್ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಇನ್ನು ಕೆಲವರು ಬಫೆಗೆ ಹೋದವರು ಇಷ್ಟಪಟ್ಟರು, ಕೆಲವರು ಪಂಕ್ತಿಲಿ ಹೋದವರು ಕೂಡ ಇಷ್ಟಪಟ್ಟರು. ಇನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ನೀಟಾಗಿ ಡ್ರೆಸ್ ಚೇಂಜ್ ಮಾಡಿ ನಾವು ಕ್ಯಾಶುವಲ್ ವೇರ್ ಮಾಡಿದಾಗಲೇ ಫುಲ್ಲು ಫ್ರೀ ಅಂತ ಅನ್ನಿಸ್ತು. ಬರೋಷ್ಟರಲ್ಲೇ ಫುಲ್ ಎಲ್ಲ ಪೂರ್ತಿ ಬೇವರಾಗಿತ್ತು. ಮನೆಗೆ ಬಂದು ಫ್ಯಾನ್ ಹಾಕ್ಕೊಂಡು ಕೂತ್ಕೊಂಡ್ಮೇಲೆ ರಿಲ್ಯಾಕ್ಸ್ ಅಂತ ಅನ್ನಿಸ್ತು. ಸೊ ಫಂಕ್ಷನ್ಗೆ ಹೋಗೋಕ್ಕೆ ಇಷ್ಟನೇ, ಬಟ್ ಅಲ್ಲಿಂದ ಬಂದು ಮನೆಯಲ್ಲಿ ರೆಸ್ಟ್ ತೊಗೊಂಡ್ರೆ ಇನ್ನೂ ಬೆಟರ್ ಅಂತ ಅನಿಸುತ್ತೆ. ಅದರಲ್ಲೂ ಈ ಸೆಕೆ ಕಾಲದಲ್ಲಿ ಹೆವಿ ಸ್ಯಾರೀಸ್ಗಳೆಲ್ಲ ವೇರ್ ಮಾಡಬೇಕು ಅಂದರೆ ತುಂಬಾ ಬೇಜಾರು. ಇನ್ನು ನಾರ್ಮಲಾಗಿ ಕೆಲವು ಕಡೆ ಡ್ರೆಸ್ ಹಾಕ್ಕೊಂಡ್ರೆ ಇನ್ನೂ ಬೆಟರಾಗಿರುತ್ತೆ.